ಏನಿದು ರಾಜ್ಯ, ಏನಿದು ರಾಜ್ಯ? ಬೋಲೋ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೆ, ಬೋಲೋ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೆ ಜಿಂದಾಬಾದ್. ರಾಜ್ಯ ಏನಿದು ರಾಜ್ಯ? ಬೇಕೇ ಬೇಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೆ, ಬೋಲೋ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೆ.
ಹೋರಾಟ ಮಾಡೋದು ಸಂವಿಧಾನದ ಹಕ್ಕಾಗಿದೆ. ಆ ಹಕ್ಕನ್ನ ಇವತ್ತು ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಇವತ್ತು ನಮ್ಮ ಹಕ್ಕುಗಳನ್ನ ಕಸಿಯೋ ರೀತಿಯಲ್ಲಿ ಇವತ್ತು ನಮ್ಮ ಹಕ್ಕುಗಳನ್ನ ಕಿತ್ಕೊಳ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂತ ಹೇಳಿದ್ರೆ ನಾವು ಶಾಂತಿಯುತವಾಗಿ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ತಡೆಯೋ ಹಕ್ಕು ಪೊಲೀಸ್ ಇಲಾಖೆಗೂ ಇಲ್ಲ, ಅಥವಾ ಜಿಲ್ಲಾಡಳಿತಕ್ಕೂ ಇಲ್ಲ, ಸರ್ಕಾರಕ್ಕೂ ಇಲ್ಲ. ಆದ್ರೆ ಅವರು ಉದ್ದೇಶಪೂರ್ವಕವಾಗಿ ನಮ್ಮನ್ನ ತಡೆದು ನಮ್ಮ ಹಕ್ಕನ್ನ ಕಸಿದುಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇದರಲ್ಲಿ ನಾವು ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟ ಮಾಡಿ ಅವ್ರಿಗೆ ತಕ್ಕ ಶಿಕ್ಷೆ ಆಗೋ ರೀತಿಯಲ್ಲಿ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ.
ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಪೊಲೀಸ್ ಬರಲಿ. ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೆ, ಬೋಲೋ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೆ. ಜೈ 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 ಭೀಮ್, ಜೈ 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 ಭೀಮ್. ಗೆಲ್ಲೋ ತನಕ ಹೋರಾಟ, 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 ಗೆಲ್ಲೋ ತನಕ ಹೋರಾಟ, ಎಲ್ಲಿವರೆಗೂ ಹೋರಾಟ, ಗೆಲ್ಲೋವರೆಗೂ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಸ್ವಲ್ಪ ಹಿಂದೆ ಹೋಗ್ರಿ.
ಮುಂದಿನ ಜಿಲ್ಲೆ ಆಗಲಿ ಪರ್ಮಿಷನ್ ಇಲ್ಲ, ಅದಕ್ಕೆ ನಿಮಗೆ ಅಲೋ ಮಾಡೋಕ್ಕೆ ಆಗಲ್ಲ.
ಸರ್, ಇವಾಗ ಒಂದು ಸೆಕೆಂಡ್ ಸರ್, ನೀವು ಹೇಳಿದಕ್ಕೋಸ್ಕರ ನಾವು ಮಾತಾಡ್ತೀವಿ. I T ಸಾಹೇಬರು ಕೊಟ್ಟಿದ್ದೀವಿ ಏನು ಸರ್, ಪರ್ಮಿಷನ್ ಕೊಡೋದು ಹೋಗೋದು ನಿಮಗೆ ಬಿಟ್ಟು ಅಲ್ವಾ? ನಾವು ಕಾರ್ಯಕ್ರಮ ಮಾಡಬೇಕಾದ್ರೆ ಇನ್ಫಾರ್ಮೇಷನ್ ನಿಮ್ಗೆ ಕೊಟ್ಟಿದ್ದೀವಿ. ನಾವು ನಿಮ್ಗೆ ತಿಳಿದಿರಾ, ಡಿಪಾರ್ಟ್ಮೆಂಟ್ ತಿಳಿದಿರ ಮಾಡಿದ್ರೆ ನಮ್ಮ ತಪ್ಪು. ನೀವು ಯಾಕೆ ತಡೀತಾ ಇದ್ದೀರಾ? ನಾವೇನಾದ್ರೂ
ಪರ್ಮಿಷನ್ ನೀವು ತೋರಿಸಿ ಹೋಗಿ.
ನಿಮ್ಮ ಮನಸ್ಸಲ್ಲಿದೆ ಇದು ನಡೀತಾ ಇರ್ತಕ್ಕಂಥದ್ದು ರಾಂಗ್ ಅಂತ ಪೊಲೀಸ್ ಇಲಾಖೆಯವ್ರಿಗೆ ಗೊತ್ತಿದೆ,
ವೆಂಕಟರಾಮ್ ಅವರೇ, ಈಗ ಬೆಳಿಗ್ಗೆಯಿಂದ ಮೂರ್ನಾಲ್ಕು ಸಲ ವಿಜಯ ನರಸಿಂಹ ಅವರು ತಿಳಿಸಿದ್ದೀನಿ, ಕವಾಲ್ ಮಾಸ್ಟರ್ ತಿಳಿಸಿದ್ದೀನಿ.
ಹೌದು.
ಪರ್ಮಿಷನ್ ಇಲ್ಲದೆ ಹಂಡ್ರೆಡ್ ಪರ್ಸೆಂಟ್
ಪರ್ಮಿಷನ್ ಅಂತಾರೆ. ಈಗ ನಮಗ್ ಪರ್ಮಿಷನ್ ಬೇಕು ಸರ್, ಅಂಬೇಡ್ಕರ್ ಅವ್ರಿಗೂ ಪರ್ಮಿಷನ್ ಕೊಡ್ತೀರಾ?
ನಮ್ಗೆ ಗೊತ್ತಿಲ್ಲ ಅದು, ನಮ್ಗೆ ಗೊತ್ತಿಲ್ಲ. ನಮ್ಗೆ ಮೇಲೆ
ಅಂಬೇಡ್ಕರ್ ಅವ್ರ ವಿಚಾರಕ್ಕೂ ಪರ್ಮಿಷನ್ ಬೇಕಾ?
ನಮ್ಗೆ ಗೊತ್ತಿಲ್ಲ ವೆಂಕಟರಾಮ್, ಅದು ಪರ್ಮಿಷನ್ ಇಲ್ಲ, ನಾವು ಬಿಡಲ್ಲ.
ಫೈನಲ್ ಆಗಿ ಏನ್ ನೀವು ಬಿಡಲ್ಲ ಅನ್ನೋದಾ?
ಹೌದು ಹೌದು.
ಚಿಂತಾಮಣಲ್ಲೇ ಬಿಡ್ತೀರಾ ಇರುವುದು?
ಈಗ ಹಿಂಗ್ ಮಾತಾಡಿದ್ರೆ ಹಿಂಗ್ ಆಗ್ಲೇ ಹೇಳಿದ್ರೆ
ಅದಕ್ಕೆ
ವಿಶ್ವಾಸ ಅನ್ನೋದು ಇರ್ಬೇಕಾದ್ರೆ ನೀವು ಅಲ್ಲೇ ತಡಿ ಬಿಡ್ಬೇಕೀಗ.
ಸರ್, ನಾವು ಯಾರಿಗೂ ತೊಂದರೆ ಕೊಟ್ಟಿರ್ತಕ್ಕಂಥದ್ದಿಲ್ಲ ಸರ್.
ನೋಡಿ ನೋಡಿ, ಮತ್ತೆ ಆಗ್ಲೇ ಕ್ರಿಸ್ ಕ್ರಾಸ್ ಮಾಡಕ್ ಬರಬೇಡಿ.
ಅಲ್ಲ ಸರ್,
ಚಿಂತಾಮಣಿಯಲ್ಲಿ ಬಿಡ್ಬೇಕಿತ್ತು ಅದು ಇದು ಅಂತ.
ಸರ್, ಡಿಸ್ಕಸ್ ಯಾರ ಹತ್ರ ಮಾತಾಡ್ಬೇಕು ನಾವು? ಈ ತಡಿತಾ ಇರೋದು ನೀವು, ನಿಮ್ಮನ್ನು ಮಾತಾಡ್ತೀವಿ ನಾವು.
ನಾವು ಪರ್ಮಿಷನ್ ಕೊಟ್ಟಿದೀವಿ, ಫಾರ್ಮಾಲಿಟಿ ಪರ್ಮಿಷನ್ ಕೊಡಬೇಕು, ತಗೋಬೇಕು,
ಅಲ್ಲಿ
ಮತ್ ನೀವು ಪರ್ಮಿಷನ್ ತಗೋಬೇಕಲ್ಲಿ.
ಕೊಟ್ಟಿದೀವಿ ಸರ್, ಕೊಟ್ಟಿದೀವಿ ಸರ್. ಕೊಡೋದು ಬಿಡೋದು ಅವ್ರಿಗೆ ಅಧಿಕಾರಿಗಳಿಗೆ ಸರ್, ಕೊಡೋದು ಸರ್.
ನೋಡಿ, ಅಲ್ಲಿ ಜಾಮ್ ಆಗ್ತಾ ಇದೆ, ದಯವಿಟ್ಟು ನಾವು ಪ್ರಿವೆಂಟಿವ್ ಅರೆಸ್ಟ್ ಮಾಡ್ತೀವಿ, ನೀವು ಹೋಗಿಲ್ಲ ಅಂದ್ರೆ.
ಸರ್, ನೀವು ಒಂದು ಕೆಲಸ ಮಾಡಿ, ನೀವು
ಇಲ್ಲ ಇಲ್ಲ, ಬಿಡಕ್ಕಾಗಲ್ಲ.
ತೊಂದ್ರೆ ಏನಿಲ್ಲ.
ಅರೆಸ್ಟ್ ಮಾಡಿದ್ರೆ
ನಮ್ಮನ್ ಬಿಟ್ರೆ.
ತುಂಬಿಸಿ ಸರ್, ಕುತ್ಕೊಳ್ರಪ್ಪ, ಆಯ್ತು ಕುತ್ಕೊಳ್ಳಿ.
ಬೇಕೇ ಬೇಕು.
ಎಲ್ಲಿವರೆಗೂ ಹೋರಾಟ?
ಲಾಠಿ ಬರಲಿ, ಪೊಲೀಸ್ ಬರಲಿ, ಬೇಕೇ ಬೇಕು.